ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಅಂತಂದರೆ, ಇವಾಗ ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರಿ. ಫೈನಲಿ ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಯಿತು, ಖಾತೆಗಳಿಗೆ ಜಮಾನು ಕೂಡ ಆಗಿದೆ. ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಆಲ್ರೆಡಿ ಹದಿನೈದನೇ ಕಂತಿನ ಹಣ ಜಮಾ ಆಗಿದೆ. ಇವಾಗ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ? ಇವಾಗ ಹದಿನೈದನೇ ಕಂತಿನ ಹಣ ಬಂದಿರೋದು ಅಕ್ಟೋಬರ್ ತಿಂಗಳ ಹಣ, ಹದಿನೈದನೇ ಕಂತಿನ ಹಣ. ಇನ್ನು ನವೆಂಬರ್ ತಿಂಗಳ ಹಣ ಹದಿನಾರನೇ ಕಂತಿನ ಹಣ ಅಲ್ವಾ? ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳ್ದಾಗೇನೆ ಜನವರಿದು ಫೆಬ್ರವರಿಲಿ ಕೊಡ್ತಾರೆ ಸ್ಯಾಲ್ರಿನ. ಅದೇ ರೀತಿಯಾಗಿ ಆ ಹೇಳ್ದಾಗೆ ಇವಾಗ ನವಂಬರ್ದು ಕೂಡ ಡಿಸೆಂಬರಲ್ಲಿ ಕೊಡಬೇಕಾಗತ್ತೆ. ಹಾಗಾದರೆ ಯಾವಾಗ ಬರುತ್ತೆ? ಇದೇ ತಿಂಗಳಲ್ಲಿ ಏನಾದರೂ ಬರುತ್ತಾ? ಇದರಿಂದ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದೆಯಾ ಸರ್ಕಾರದಿಂದ? ಎಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹದಿನೈದನೇ ಕಂತಿನ ಹಣ ಎಲ್ಲರಿಗೂ ಕೂಡ ಆಲ್ಮೋಸ್ಟ್ ಬಂದಿದೆ. ಒಂದು ನೈಂಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗಂತೂ ಹದಿನೈದನೇ ಕಂತಿನ ಹಣ ಜಮಾ ಆಗಿದೆ. ಇನ್ನು ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ? ಅವರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳ್ದಾಗೇನೆ ಇವಾಗ ನವೆಂಬರ್ ತಿಂಗಳ ಹಣ ಅಲ್ವಾ ಹದಿನಾರನೇ ಕಂತಿನ ಹಣ, ಹಾಗಾದರೆ ಡಿಸೆಂಬರಲ್ಲೇ ಬರಬೇಕಲ್ವ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬರ್ತಾ ಇದೆ. ಇವಾಗ ನಮಗೆ ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಆಲ್ಮೋಸ್ಟ್ ಈ ತಿಂಗಳು ಅಂದರೆ ಡಿಸೆಂಬರ್ ಕೊನೆಯ ವಾರ ಅಂತಂದರೆ ಮೂವತ್ತನೇ ತಾರೀಕಷ್ಟರಲ್ಲಿ, ಅಥವಾ ಮುಂದಿನ ತಿಂಗಳು ಅಂದರೆ ಜನವರಿ ಮೊದಲನೇ ವಾರ ಎರಡನೇ ವಾರದಲ್ಲಿ ಬರ್ಬೋದು. ಅದ್ರ ಬಗ್ಗೆ ಲೇಟೆಸ್ಟಾಗಿ ಏನೂ ಕೂಡ ಅಪ್ಡೇಟನ್ನು ಕೊಟ್ಟಿಲ್ಲ. ಈಗ ಹದಿನೈದನೇ ಕಂತಿನ ಹಣನೂ ಕೂಡ ಅಷ್ಟೇ ಬಿಡುಗಡೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ದಿನಾಂಕ ಏನೂ ಕೂಡ ಹೇಳಿಲ್ಲ, ಸಡನ್ನಾಗಿ ಬಿಡುಗಡೆ ಮಾಡಿದರು. ಸೊ ಆ ಒಂದು ರೀತಿಯಲ್ಲಿ ನೋಡಿದರೆ ಹದಿನಾರನೇ ಕಂತಿನ ಹಣನೂ ಕೂಡ ಅಷ್ಟೇ ಯಾವಾಗ ಬೇಕಿದ್ರೂ ಕೂಡ ಬಿಡುಗಡೆ ಆಗ್ಬೋದು. ಬಟ್ ಯಾವುದೇ ರೀತಿಯಾದಂಥ ಇನ್ಫಾರ್ಮೇಷನ್ ಇನ್ನೂ ಕೂಡ ಸಿಕ್ಕಿಲ್ಲ. ಹದಿನಾರನೇ ಕಂತಿನ ಹಣ ನಾಳೆನೇ ಬರುತ್ತೆ, ನಾಡಿದ್ದೇ ಬರುತ್ತೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ವೀಡಿಯೋಸ್ನ ಮಾಡ್ತಾ ಇದ್ದಾರೆ. ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ, ನಾಳೆ ಇಷ್ಟು ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅದೆಲ್ಲ ಫೇಕು, ಯಾರು ಕೂಡ ನಂಬಕ್ಕೆ ಹೋಗ್ಬೇಡಿ. ಯಾಕಂದರೆ ಇನ್ನೂ ಕೂಡ ಹದಿನೈದನೇ ಕಂತಿನ ಹಣ ಬಿಡುಗಡೆ ಆಗಿರೋದೇ ಈಗಲ್ವ, ಈಗ ಒಂದು ನಾಲ್ಕೈದು ದಿನ ಆಯಿತು ಅನ್ಸುತ್ತೆ ಅಷ್ಟೇ. ಇನ್ನು ಹದಿನೈದನೇ ಕಂತಿನ ಹಣನೇ ಕೂಡ ಇನ್ನೂ ಸ್ವಲ್ಪ ಜನಕ್ಕೆ ಬರೋದಿದೆ. ಇವಾಗ ಒಂದು ನೈಂಟಿ ಪರ್ಸೆಂಟ್ ಜನಕ್ಕೆ ಬಂದಿದೆ ಅಂದ್ರೂ ಕೂಡ ಇನ್ನು ಒಂದು ಟೆನ್ ಪರ್ಸೆಂಟ್ ಜನರಿಗೂ ಕೂಡ ಬರೋದಿರುತ್ತಲ್ವ. ಸೊ ಹಾಗಾಗಿ ಹದಿನೈದನೇ ಕಂತಿನ ಹಣ ಮಾತ್ರನೇ ಬಿಡುಗಡೆ ಆಗಿರೋದು, ಅದಷ್ಟೇ ಬಂದಿರೋದು. ಹದಿನಾರನೇ ಕಂತಿನ ಹಣದ ಬಗ್ಗೆ ಯಾವುದೇ ರೀತಿಯಾದಂಥ ಲೇಟೆಸ್ಟ್ ಅಪ್ಡೇಟ್ ಸಿಕ್ಕಿಲ್ಲ. ಜೊತೆಗೆ ಇಂಥ ದಿನನೇ ಬರುತ್ತೆ ಅಂತಲೂ ಕೂಡ ನಾವು ಹೇಳೋಕ್ಕಾಗಲ್ಲ, ಯಾಕಂದರೆ ಏನೂ ಕೂಡ ಅಪ್ಡೇಟ್ ಇಲ್ಲ. ಅದೇ ಹೇಳ್ದಾಗೆ ಆಲ್ಮೋಸ್ಟ್ ನವಂಬರ್ದಲ್ವ, ಸೊ ಹಾಗಾಗಿ ಈ ತಿಂಗಳು ಕೊನೆಯ ಅಷ್ಟರಲ್ಲಿ ಕೊಡ್ಬೋದು, ಅಥವಾ ಮುಂದಿನ ತಿಂಗಳು ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಕೂಡ ಬರೋ ಚಾನ್ಸಸ್ ಇದೆ. ಇವಾಗ ಎರಡು ಮೂರು ತಿಂಗಳಿಂದ ಪೆಂಡಿಂಗ್ ಇದ್ದಿದ್ದೆಲ್ಲ ಕ್ಲಿಯರ್ ಮಾಡಿದ್ದಾರೆ. ಇವಾಗ ಇವರೇ ಇದು ಹದಿನಾರನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡಿದಂದರೆ ಆಲ್ಮೋಸ್ಟು ಕರೆಕ್ಟು ಟೈಮಿಗೆ ಕರೆಕ್ಟಾಗಿ ಎಲ್ಲ ಕಂತು ಕೂಡ ಕ್ಲಿಯರ್ ಆಗಿಬಿಡುತ್ತೆ. ಇವಾಗ ನವಂಬರ್ದಲ್ವ, ಡಿಸೆಂಬರ್ ಕೊಟ್ಟರೆ ಮುಗೀತು. ಇನ್ನು ಡಿಸೆಂಬರ್ದು ಮುಂದಿನ ತಿಂಗಳಿಂದ ಪ್ರತಿ ತಿಂಗಳು ಕರೆಕ್ಟಾಗಿ ಕೊಡ್ತಾ ಹೋದರೆ ಇನ್ನು ಎಲ್ಲ ಫಲಾನುಭವಿಗಳಿಗೂ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ನೋಡೋಣ, ಇದೇ ತಿಂಗಳಲ್ಲಿ ಹದಿನಾರನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರಾ, ಏನಾದರೂ ಸರ್ಕಾರದಿಂದ ಲೇಟೆಸ್ಟಾಗಿ ಅಪ್ಡೇಟ್ ಬರುತ್ತಾ, ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಏನಾದರೂ ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಸದ್ಯಕ್ಕಂತೂ ಹದಿನಾರನೇ ಕಂತಿನ ಹಣ ಯಾವ ಜಿಲ್ಲೆಗೂ ಕೂಡ ಬಿಡುಗಡೆಯಾಗಿಲ್ಲ, ಯಾರಿಗೂ ಕೂಡ ಇನ್ನೂ ಕೂಡ ಹಣ ಬಂದಿಲ್ಲ. ಯಾರಾದರೂ ಫೇಕಾಗಿ ವೀಡಿಯೋಸ್ನ ಮಾಡಿದರೆ ಅದನ್ನು ನಂಬೋದಕ್ಕೆ ಹೋಗಬೇಡಿ ಇನ್ನೂ ಕೂಡ, ಯಾಕಂದರೆ ಬಿಡುಗಡೆ ಆಗಿಲ್ಲ, ಇನ್ನು ಹದಿನೈದನೇ ಕಂತಿನ ಹಣ ಬರ್ತಾ ಇರೋದ್ರಿಂದ. ಸೊ ಹಾಗಾಗಿ ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಇನ್ನು ಸಾಕಷ್ಟು ಜನಕ್ಕೆ ಹದಿನಾಲ್ಕನೇ ಕಂತು, ಹದಿನೈದನೇ ಕಂತು, ಹದಿಮೂರನೇ ಕಂತು ಬಂದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅಂಥವ್ರು ಯಾರೂ ಕೂಡ ನೀವು ಸುಮ್ಮನೆ ಕೂರೋ ಹಾಗಿಲ್ಲ. ನೀವು ಆದಷ್ಟು ಬೇಗ ನಿಮ್ಮ ಹತ್ತಿರದ ಆ ಕರ್ನಾಟಕ ಒನ್, ಬೆಂಗಳೂರು ಒನ್, ಗ್ರಾಮ ಒನ್ಗಳಲ್ಲಿ ಹೋಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ನೀವು ಚೆಕ್ ಮಾಡಿಸ್ಕೋಬೇಕಾಗುತ್ತೆ. ಅಲ್ಲೇನಾದರೂ tax payer, G S T payer ಅಂತ ಏನಾದರೂ ತೋರಿಸ್ತಾ ಇದ್ದಾರೆ ಅಂತಂದರೆ ಅದನ್ನು ನೀವು ಸರಿಪಡಿಸ್ಕೋಬೇಕು. ಈಗ ಸರ್ಕಾರನೇ ಸರಿ ಮಾಡುತ್ತೆ ಅಂತ ಕೂತ್ಕೊಂಡ್ರೆ ನಿಮ್ಗೆ ಇನ್ನೂ ಮೂರ್ನಾಲ್ಕು ಕಂತು ಬಿಡುಗಡೆ ಆದರೂ ಕೂಡ ನಿಮಗೆ ಹಣ ಬರೋದಿಲ್ಲ. ಸೊ ಹಾಗಾಗಿ ನಿಮಗೆ ಹದಿಮೂರು, ಹದಿನಾಲ್ಕು, ಹದಿನೈದನೇ ಕಂತು ಏನಾದರೂ ಬಂದಿಲ್ಲ ಅಂತಂದರೆ ನೀವೇ ಸ್ವತಃ ಹೋಗಿ ಕರ್ನಾಟಕವನ್ನು ನಾನು ಹೇಳ್ದಂಗೆ ಬೆಂಗಳೂರು ಒಂದು ಗ್ರಾಮವನ್ನು ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋದರೂ ಕೂಡ ಅವರು ಕೂಡ ಚೆಕ್ ಮಾಡಿ ತಿಳಿಸ್ಕೊಡ್ತಾರೆ ನಿಮ್ಮ ಅರ್ಜಿ ಸ್ಟೇಟಸ್ ಏನಿದೆ ಅಂತ ಹೇಳ್ಬಿಟ್ಟು. ನಾ ಹೇಳ್ದಾಗೆ tax payer, G S T payer ಅಂತ ಏನಾದರೂ ಬರ್ತಾ ಇದೆ ಅಂತಂದರೆ ನೀವು ಇಮಿಡಿಯೇಟಾಗಿ ಆ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೇಕಾಗುತ್ತೆ. ನೀವು ಈ ತಿಂಗಳಲ್ಲಿ ಸಾಲ್ವ್ ಮಾಡ್ಕೊಂಡಿದ್ದೀರಾ ಅಂತಂದರೆ ನಿಮಗೆ ಮುಂದಿನ ತಿಂಗಳಿಂದ ಏನು ಪೆಂಡಿಂಗ್ ಹಣ ಇದೆ ಅಲ್ವಾ, ಎಲ್ಲ ಹಣನೂ ಕೂಡ ಒಟ್ಟಿಗೆ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಆಲ್ರೆಡಿ ಇದು ಎರಡು ಮೂರು ತಿಂಗಳಿಂದನೂ ಕೂಡ ಪ್ರೊಸೆಸಿಂಗ್ ನಡೀತಾನೆ ಇದೆ. ಅಂದರೆ ಸಾಕಷ್ಟು ಜನಗಳದ್ದು tax payer, G S T payer ಇಲ್ಲ ಅಂದ್ರೂ ಕೂಡ ತೋರಿಸ್ತಾ ಇದೆ ಅಂತ ಹೇಳಿದ್ರಲ್ಲ, ಅದನ್ನೆಲ್ಲ ಪ್ರತಿದಿನವೂ ಕೂಡ ಸರಿ ಮಾಡ್ತಾ ಬರ್ತಾ ಇದ್ದಾರೆ. ತುಂಬ ಜನ ಇರೋದ್ರಿಂದ ಒಂದು ತಿಂಗಳಲ್ಲಿ ಹಬ್ಬಬ್ಬ ಅಂದರೆ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಜನದ್ದು ರೆಡಿ ಮಾಡ್ಬೋದು. ಇವಾಗ ಸೊ ಇವಾಗ ಈ ಒಂದು ಎಂಬತ್ತು ಸಾವಿರ ಜನ ಇದ್ದಾರೆ ಅಂತ ಹೇಳ್ತಾ ಇದ್ದಾರಲ್ವ, ಸೊ ಎಂಬತ್ತು ಸಾವಿರ ಜನನೂ ಕೂಡ ಆಗೋ ಅಷ್ಟರಲ್ಲಿ ಒಂದು ಐದಾರು ತಿಂಗಳೇ ಆಗಿಬಿಡುತ್ತೆ. ಸೊ ನೀವು ವೆಯ್ಟ್ ಮಾಡಿದರೆ ನಿಮಗೆ ಲಾಸು, ಯಾಕಂತಂದರೆ ನಿಮಗೆ ಈಗ ಹಣ ಬರದೇ ಇದ್ರೂ ಕೂಡ ಮುಂದೆ ಒಟ್ಟಿಗೆ ಬರುತ್ತೆ. ಬಟ್ ಪ್ರತಿ ತಿಂಗಳ ತಿಂಗಳ ಬರಲ್ಲ, ಒಟ್ಟಿಗೆ ಸಿಗುತ್ತೆ. ನಿಮ್ಗೆ ಏನಾದರೂ ತಿಂಗಳ ತಿಂಗಳ ನೀಡಿದೆ ಅನ್ನೋರು ಹೋಗಿ ಕೆಲಸನ ನೀವು ಬೇಗ ಆದಷ್ಟು ಬೇಗ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಎಷ್ಟು ಪೆಂಡಿಂಗ್ ಹಣ ಇದೆ ಅಷ್ಟು ಹಣನೂ ಕೂಡ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಹದಿನಾರನೇ ಕಂತಿನ ಹಣದ ಬಗ್ಗೆ ಏನಾದರೂ ಲೇಟೆಸ್ಟ್ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಸದ್ಯಕ್ಕಂತೂ ಬಿಡುಗಡೆ ಆಗೋ ಮಾತಿಲ್ಲ, ಯಾಕಂದರೆ ಹದಿನೈದನೇ ಕಂತಿನ ಹಣನೂ ಕೂಡ ಇನ್ನೂ ಬರ್ತಾ ಇದೆಯಲ್ಲ. ಸೊ ಹಾಗಾಗಿ I hope ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆದರೆ ನೀವೇನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha Vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.